ಮನೆ ನಿರ್ಮಾಣಕ್ಕೆ ಸಂಬಂಧಿಸಿ ನಮ್ಮ ಎಕ್ಸ್ಪರ್ಟ್ಸ್ನಿಂದ ಸಲಹೆ ಪಡೆಯಲು ಕಾಮೆಂಟ್ಸ್ ಬಾಕ್ಸ್ನಲ್ಲಿ ನಿಮ್ಮ ಪ್ರಶ್ನೆಗಳನ್ನು ಕೇಳಿ ಮತ್ತು ಮನೆ ನಿರ್ಮಾಣಕ್ಕೆ ಸಂಬಂಧಿಸಿದ ಅಪ್ಡೇಟ್ಸ್ ಪಡೆಯಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ನ ಮೇಲೆ ಕ್ಲಿಕ್ ಮಾಡಿ. ನೀವು ಜೀವನದಲ್ಲಿ ಒಂದು ಸಲ ಮನೆಯನ್ನ ಕಟ್ತೀರಾ, ಆದ್ದರಿಂದ ಅದರ ಬಲಾಢ್ಯತೆ ಬಗ್ಗೆ ಯೋಚನೆ ಮಾಡಲೇಬೇಕಾಗತ್ತೆ. ಕಾಂಕ್ರೀಟ್ನಲ್ಲಿ ಸಣ್ಣ ಸಣ್ಣ ರಂಧ್ರಗಳಿರುತ್ತೆ. ಇದರಲ್ಲಿ ನೀರು ತುಂಬಿಕೊಂಡು ತೇವಾಂಶ ಹೀರಿಕೊಳ್ಳುವ ಹೆಚ್ಚಿನ ಸಾಧ್ಯತೆ ಇರುತ್ತೆ. ಇದು ಕಟ್ಟಡವನ್ನ ಒಳಗಿನಿಂದ ಪೊಳ್ಳಾಗಿಸಿ ಅದನ್ನ ದುರ್ಬಲಗೊಳಿಸುತ್ತೆ, ಕಂಬಿಗಳಲ್ಲಿ ತುಕ್ಕು ಹಿಡಿಸುತ್ತೆ, ನಿಮ್ಮ ಮನೆಯ ಸೌಂದರ್ಯವನ್ನು ಸಹ ಕೆಡಿಸುತ್ತೆ. ಎಷ್ಟು ಸಲ ರಿಪೇರಿ ಮಾಡಿದರೂ, ಎಷ್ಟೇ ದುಬಾರಿ ಪೇಂಟ್ ಮಾಡಿಸಿದ್ರೂ ಅದರಿಂದ ಏನೂ ಕೂಡ ಪ್ರಯೋಜನ ಆಗೋದಿಲ್ಲ. ಸೋರಿಕೆಯನ್ನು ತಡೆಗಟ್ಟಲು ಎಲ್ಲಕ್ಕಿಂತ ಉತ್ತಮ ಆಯ್ಕೆ ಅಂದರೆ ಅಲ್ಟ್ರಾಟೆಕ್ ಆಕ್ವಾಸೀಲ್. ಇದೊಂದು ಪರಿಣಾಮಕಾರಿ ತೇವಾಂಶ ಮತ್ತು ಸೋರಿಕೆಯ ನಿರೋಧಕ ಕಾಂಕ್ರೀಟ್ ಆಗಿದೆ. ಇದರಿಂದ ನಿಮ್ಮ ಮನೆಯು ದೀರ್ಘ ಸಮಯದವರೆಗೆ ಗಟ್ಟಿಮುಟ್ಟಾಗಿ ಬಾಳಿಕೆ ಬರುತ್ತದೆ. ಕಟ್ಟಡ ಕಟ್ಟುವಾಗಲೇ ಇದನ್ನ ಬಳಸಿ. ಇದು ಒಂದು ಸೆಲ್ಫ್ ಹೀಲಿಂಗ್ ಕಾಂಕ್ರೀಟ್ ಆಗಿದ್ದು, ಇದರ ಕ್ರಿಸ್ಟಲೈನ್ ಟೆಕ್ನಿಕ್ ಕಾಂಕ್ರೀಟ್ನಲ್ಲಿರುವ ಸಣ್ಣ ಸಣ್ಣ ಬಿರುಕುಗಳು, ತೂತುಗಳು ಮತ್ತು ರಂಧ್ರಗಳನ್ನು ಪರಿಣಾಮಕಾರಿಯಾಗಿ ಸೀಲ್ ಮಾಡುತ್ತೆ. ಇದರಿಂದ ಪಾಯಿಂಟ್ ಫೋರ್ ಎಂಎಂ ವರೆಗಿನ ಬಿರುಕುಗಳು ತಾನಾಗಿ ತಾನೇ ಸೀಲ್ ಆಗ್ಬಿಡುತ್ತೆ. ನಿಮ್ಮ ಮನೆಯಲ್ಲಿ ಎಲ್ಲಿಯಾದರೂ ನೀರು ತುಂಬಿಕೊಂಡು ತೇವಾಂಶ ಬರುವಂತಹ ಸಾಧ್ಯತೆ ಇರುವ ಜಾಗಗಳಲ್ಲಿ ಇದರ ಉಪಯೋಗ ಬಹಳ ಪರಿಣಾಮಕಾರಿಯಾಗಿರುತ್ತೆ. ಈಗ ಕಟ್ಟಡದ ವಾಟರ್ ಪ್ರೂಫಿಂಗ್ ಮಾಡಿಸೋದಕ್ಕೆ ಬೇರೆ ಬೇರೆ ಏಜೆನ್ಸಿಗಳ ಕಡೆ ಅಲೆದಾಟ ಇಲ್ಲ. ಅಲ್ಟ್ರಾಟೆಕ್ ಆಕ್ವಾಸೀಲ್ನಿಂದ ನಿಮ್ಮ ಮನೆಯ ಮೋಲ್ಡಿಂಗ್ ಮಾಡಿಸಿ ಮತ್ತು ವಾಟರ್ ಪ್ರೂಫಿಂಗ್ ಸಮಸ್ಯೆಗಳಿಂದ ಮುಕ್ತರಾಗಿ. ಇದಕ್ಕೆ ಸಂಬಂಧಿಸಿದಂತೆ ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ ನಾವು ಕೊಟ್ಟಿರುವಂತಹ ಕೆಳಗಿನ ಕಮೆಂಟ್ ಸೆಕ್ಷನ್ನಲ್ಲಿ ಬರೆಯಿರಿ. ನೋಡ್ತಾ ಇರಿ ಮನೆಯಮಾತು ಅಲ್ಟ್ರಾಟೆಕ್ನ ಜೊತೆ.